ಭಗವದ್ಗೀತೆಗಾಗಿ ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಭಗವದ್ಗೀತೆಯ ವಿವರಣೆಗಳಿಗಾಗಿ ದಯವಿಟ್ಟು ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಭಗವದ್ಗೀತೆ ಅಧ್ಯಾಯ ನಾಲ್ಕು ಶ್ಲೋಕ ಮೂವತ್ತೈದು. ಜ್ಞಾನದಿಂದ ಭ್ರಮೆಯ ನಿವಾರಣೆ ಮತ್ತು ಏಕತ್ವದ ದರ್ಶನ. ಶ್ಲೋಕ: ಯಜ್ಞಾತ್ವಾ ನ ಪುನರ್ಮೋಹಂ ಏವಂ ಯಾಸ್ಯಸಿ ಪಾಂಡವ ಯೇನ ಭೂತಾನ್ಯಶೇಷೇಣ ದ್ರಕ್ಷ್ಯಸ್ಯ ಆತ್ಮನಿ ಅಥೋ ಮಯಿ. ಮೂವತ್ತೈದು. ಅರ್ಥ: ಓ ಪಾಂಡವನೇ ಅರ್ಜುನನೇ, ಸದ್ಗುರುವಿನಿಂದ ಈ ಜ್ಞಾನವನ್ನು ತಿಳಿದುಕೊಂಡ ನಂತರ ಯಜ್ಞಾತ್ವ ನೀನು ಮತ್ತೆಂದು ನ ಪುನಃ ಇಂತಹ ಏವಂ ಭ್ರಮೆಗೆ ಮೋಹಂ ಒಳಗಾಗುವುದಿಲ್ಲ. ಯಾಸ್ಯಸಿ ಯಾವ ಜ್ಞಾನದಿಂದ ಎಲ್ಲಾ ಜೀವಿಗಳನ್ನು ಭೂತಾನಿ ಸಂಪೂರ್ಣವಾಗಿ ಅಶೇಷೇಣ ನಿನ್ನಲ್ಲೇ ಆತ್ಮನಿ ಮತ್ತು ಆಮೇಲೆ ಅಥೋ ನನ್ನಲ್ಲಿ ಮಯಿ ನೋಡುವೆಯೋ. ಈ ಶ್ಲೋಕವು ಭಗವದ್ಗೀತೆಯ ನಾಲ್ಕನೇ ಅಧ್ಯಾಯದಲ್ಲಿ ಹಿಂದಿನ ಶ್ಲೋಕದಲ್ಲಿ ನಾಲ್ಕು ಪಾಯಿಂಟ್ ಮೂರು ನಾಲ್ಕು ವಿವರಿಸಿದಂತೆ ಸದ್ಗುರುವಿನಿಂದ ಜ್ಞಾನವನ್ನು ಪಡೆದ ನಂತರ ಆಗುವ ಫಲಿತಾಂಶವನ್ನು ವಿವರಿಸುತ್ತದೆ. ಈ ಜ್ಞಾನವು ವ್ಯಕ್ತಿಯನ್ನು ಭ್ರಮೆಯಿಂದ ಹೇಗೆ ಮುಕ್ತಗೊಳಿಸುತ್ತದೆ ಮತ್ತು ಸರ್ವವ್ಯಾಪಿ ಏಕತ್ವದ ದರ್ಶನಕ್ಕೆ ಹೇಗೆ ಕಾರಣವಾಗುತ್ತದೆ ಎಂಬುದನ್ನು ಕೃಷ್ಣನು ಇಲ್ಲಿ ಹೇಳುತ್ತಾನೆ. ವಿವರವಾದ ವಿವರಣೆ. ಒಂದು. ಯಜ್ಞಾತ್ವಾನ ಪುನರ್ಮೋಹಂ ಏವಂ ಯಾಸ್ಯಸಿ ಪಾಂಡವ. ಓ ಪಾಂಡವನೇ, ಈ ಜ್ಞಾನವನ್ನು ತಿಳಿದುಕೊಂಡ ನಂತರ ನೀನು ಮತ್ತೆಂದೂ ಇಂತಹ ಭ್ರಮೆಗೆ ಒಳಗಾಗುವುದಿಲ್ಲ. ಪಾಂಡವ ಅರ್ಜುನನನ್ನು ಸಂಬೋಧಿಸುವ ಪದ. ಯಜ್ಞಾತ್ವ ಆ ಜ್ಞಾನವನ್ನು ತಿಳಿದುಕೊಂಡ ನಂತರ. ಇಲ್ಲಿ ಆ ಜ್ಞಾನ ಎಂದರೆ ಹಿಂದಿನ ಶ್ಲೋಕದಲ್ಲಿ ನಾಲ್ಕು ಪಾಯಿಂಟ್ ಮೂರು ನಾಲ್ಕು ಸದ್ಗುರುವಿನ ಮೂಲಕ ಪ್ರಣಿಪಾತ, ಪರಿಪ್ರಶ್ನೆ ಮತ್ತು ಸೇವೆಯಿಂದ ಪಡೆಯುವ ಆತ್ಮಜ್ಞಾನ ಮತ್ತು ಬ್ರಹ್ಮಜ್ಞಾನ. ನ ಪುನರ್ಮೋಹಂ ಏವಂ ಯಾಸ್ಯಸಿ ಮತ್ತೆಂದೂ ಇಂತಹ ಭ್ರಮೆಗೆ ಒಳಗಾಗುವುದಿಲ್ಲ. ಇಲ್ಲಿ ಮೋಹ ಎಂದರೆ ಅಜ್ಞಾನದಿಂದ ಉಂಟಾಗುವ ಭ್ರಮೆ. ಅರ್ಜುನನು ಯುದ್ಧಭೂಮಿಯಲ್ಲಿ ಬಂಧುಗಳನ್ನು ಕೊಲ್ಲುವ ಪಾಪದ ಭಯದಿಂದ ಕರ್ತವ್ಯದ ಬಗ್ಗೆ ಗೊಂದಲದಿಂದ ಮೋಹಗೊಂಡಿದ್ದನು. ಈ ಜ್ಞಾನವನ್ನು ಪಡೆದ ನಂತರ ಅವನಂತಹ ಭ್ರಮೆಗಳು ಸಂಪೂರ್ಣವಾಗಿ ನಾಶವಾಗುತ್ತವೆ ಮತ್ತು ಮತ್ತೆಂದೂ ಅವನು ಅಂತಹ ಗೊಂದಲ ಅಥವಾ ದುಃಖಕ್ಕೆ ಒಳಗಾಗುವುದಿಲ್ಲ ಎಂದು ಕೃಷ್ಣನು ಆಶ್ವಾಸನೆ ನೀಡುತ್ತಾನೆ. ಎರಡು. ಏನ ಭೂತಾನ್ಯಶೇಷೇಣ ದ್ರಕ್ಷ್ಯಸ್ಯ ಆತ್ಮನಿ ಅಥೋ ಮಯಿ. ಯಾವ ಜ್ಞಾನದಿಂದ ಎಲ್ಲಾ ಜೀವಿಗಳನ್ನು ಸಂಪೂರ್ಣವಾಗಿ ನಿನ್ನಲ್ಲೇ ಮತ್ತು ಆಮೇಲೆ ನನ್ನಲ್ಲಿ ನೋಡುವೆಯೋ. ಏನ ಯಾವ ಜ್ಞಾನದಿಂದ. ಈ ಜ್ಞಾನವೇ ಸಕಲ ಭ್ರಮೆಗಳನ್ನು ನಿವಾರಿಸುವ ಸಾಧನ. ಭೂತಾನ್ಯಶೇಷೇಣ ಎಲ್ಲಾ ಜೀವಿಗಳನ್ನು ಸಂಪೂರ್ಣವಾಗಿ. ಭೂತಾನಿ ಎಂದರೆ ಎಲ್ಲಾ ಪ್ರಾಣಿಗಳು, ಸಸ್ಯಗಳು, ಮನುಷ್ಯರು ಸೇರಿದಂತೆ ಸಕಲ ಸೃಷ್ಟಿ. ಅಶೇಷೇಣ ಎಂದರೆ ಯಾವುದೇ ವ್ಯತ್ಯಾಸವಿಲ್ಲದೆ ಸಂಪೂರ್ಣವಾಗಿ. ದ್ರಕ್ಷ್ಯಸ್ಯ ಆತ್ಮನಿ ಅಥೋಮಯಿ ನಿನ್ನಲ್ಲೇ ಮತ್ತು ಆಮೇಲೆ ನನ್ನಲ್ಲಿ ನೋಡುವೆ. ಇದು ಜ್ಞಾನದ ಪರಾಕಾಷ್ಠೆ ಮತ್ತು ಫಲ. ಆತ್ಮನಿ ಜ್ಞಾನವನ್ನು ಪಡೆದ ನಂತರ ವ್ಯಕ್ತಿಯು ತನ್ನ ನಿಜವಾದ ಸ್ವರೂಪವು ಆತ್ಮ ಸಕಲ ಜೀವಿಗಳಲ್ಲಿಯೂ ಒಂದೇ ಎಂಬುದನ್ನು ಅರಿಯುತ್ತಾನೆ. ಅಂದರೆ ಎಲ್ಲ ಜೀವಿಗಳಲ್ಲಿರುವ ಆತ್ಮವು ಮೂಲಭೂತವಾಗಿ ಒಂದೇ ಮತ್ತು ತನ್ನಲ್ಲಿರುವ ಆತ್ಮವೇ ಎಲ್ಲರಲ್ಲಿಯೂ ಇದೆ ಎಂಬ ಏಕತ್ವದ ದರ್ಶನವಾಗುತ್ತದೆ.
ನಾನು ಎಂಬುದು ಕೇವಲ ದೇಹವಲ್ಲ, ಆತ್ಮ ಎಂದು ಅರಿತು ಆ ಆತ್ಮವು ಎಲ್ಲರಲ್ಲಿಯೂ ವ್ಯಾಪಿಸಿದೆ ಎಂದು ತಿಳಿಯುತ್ತಾನೆ. ಅಥೋ ಮಯಿ. ಈ ಹಂತದ ನಂತರ ಆ ಜೀವಾತ್ಮವು ಅಥವಾ ಆತ್ಮ ಪರಮಾತ್ಮನ ಕೃಷ್ಣ ಅಥವಾ ಪರಬ್ರಹ್ಮ ಒಂದು ಭಾಗವಾಗಿದೆ ಅಥವಾ ಪರಮಾತ್ಮನಲ್ಲಿಯೇ ನೆಲೆಸಿದೆ ಎಂಬುದನ್ನು ಅರಿಯುತ್ತಾನೆ. ಅಂದರೆ ಎಲ್ಲಾ ಜೀವಿಗಳು ಕೇವಲ ತನ್ನಲ್ಲಿ ಮಾತ್ರವಲ್ಲ, ಪರಮಾತ್ಮನಲ್ಲಿಯೇ ನೆಲೆಸಿವೆ ಎಂದು ದರ್ಶನವಾಗುತ್ತದೆ. ಇದು ಸರ್ವವ್ಯಾಪಕವಾದ ಪರಮಾತ್ಮ ತತ್ವದ ಅರಿವು. ಅಲ್ಲಿ ಭೇದಭಾವಗಳು ಸಂಪೂರ್ಣವಾಗಿ ಕಣ್ಮರೆಯಾಗುತ್ತವೆ. ಈ ಶ್ಲೋಕದ ಮಹತ್ವ: ಮೋಹನಾಶ. ಅಜ್ಞಾನದಿಂದ ಉಂಟಾಗುವ ಎಲ್ಲಾ ಭ್ರಮೆಗಳು, ನಾನು, ನನ್ನದು, ಭೇದ ಭಾವನೆ, ದುಃಖ ಇತ್ಯಾದಿ ಜ್ಞಾನೋದಯದಿಂದ ಸಂಪೂರ್ಣವಾಗಿ ನಾಶವಾಗುತ್ತವೆ. ಏಕತ್ವದ ದರ್ಶನ. ಜ್ಞಾನದ ಪ್ರಮುಖ ಫಲವೆಂದರೆ ಸಕಲ ಜೀವಿಗಳಲ್ಲಿ ಮತ್ತು ಸೃಷ್ಟಿಯಲ್ಲಿ ಏಕತ್ವವನ್ನು ಕಾಣುವುದು. ಇದು ನಾನು ಬೇರೆ, ನೀನು ಬೇರೆ ಎಂಬ ಭಾವನೆಯನ್ನು ಹೋಗಲಾಡಿಸಿ ಎಲ್ಲವೂ ಒಂದೇ ಬ್ರಹ್ಮದ ಅಭಿವ್ಯಕ್ತಿ ಎಂಬ ಅರಿವನ್ನು ಮೂಡಿಸುತ್ತದೆ. ಭೇದರಹಿತ ದೃಷ್ಟಿ. ಈ ಜ್ಞಾನವು ವ್ಯಕ್ತಿಯ ದೃಷ್ಟಿಯನ್ನು ವಿಶಾಲಗೊಳಿಸುತ್ತದೆ. ಜಾತಿ, Dharma, ಲಿಂಗ, ರೂಪ ಇತ್ಯಾದಿ ಭೇದಗಳನ್ನು ಮೀರಿ ಎಲ್ಲರನ್ನೂ ಒಂದೇ ಆತ್ಮದ ಅಭಿವ್ಯಕ್ತಿ ಎಂದು ನೋಡಲು ಕಲಿಸುತ್ತದೆ. ಪರಮಾತ್ಮ ದರ್ಶನ. ಜ್ಞಾನದ ಅಂತಿಮ ಹಂತವೆಂದರೆ ಎಲ್ಲ ಜೀವಿಗಳು ಪರಮಾತ್ಮನಲ್ಲಿಯೇ ನೆಲೆಸಿವೆ ಎಂದು ಅರಿಯುವುದು. ಇದು ಭಕ್ತಿಗೆ ಮತ್ತು ಸಂಪೂರ್ಣ ಶರಣಾಗತಿಗೆ ದಾರಿ ಮಾಡಿಕೊಡುತ್ತದೆ. ಶಾಶ್ವತ ಶಾಂತಿ. ಭ್ರಮೆಯಿಂದ ಮುಕ್ತನಾದ ಮತ್ತು ಏಕತ್ವವನ್ನು ಅರಿತ ವ್ಯಕ್ತಿ ಶಾಶ್ವತ ಶಾಂತಿ ಮತ್ತು ಆನಂದವನ್ನು ಅನುಭವಿಸುತ್ತಾನೆ. ಸಂಕ್ಷಿಪ್ತವಾಗಿ ಮೂವತ್ತೈದನೇ ಶ್ಲೋಕದಲ್ಲಿ ಶ್ರೀಕೃಷ್ಣನು ಅರ್ಜುನನಿಗೆ ಸದ್ಗುರುವಿನಿಂದ ಪಡೆದ ಜ್ಞಾನದ ಫಲವಾಗಿ ಅವನು ಮತ್ತೆಂದೂ ಭ್ರಮೆಗೆ ಒಳಗಾಗುವುದಿಲ್ಲ ಎಂದು ಆಶ್ವಾಸನೆ ನೀಡುತ್ತಾನೆ. ಆ ಜ್ಞಾನದ ಬೆಳಕಿನಲ್ಲಿ ಅರ್ಜುನನು ಎಲ್ಲಾ ಜೀವಿಗಳನ್ನು ತನ್ನಲ್ಲಿ, ಆತ್ಮದಲ್ಲಿ ಮತ್ತು ನಂತರ ತನ್ನಲ್ಲಿಯೇ ಪರಮಾತ್ಮನಲ್ಲಿ ನೆಲೆಸಿರುವಂತೆ ನೋಡುತ್ತಾನೆ. ಇದು ಸರ್ವವ್ಯಾಪಿ ಏಕತ್ವದ ದರ್ಶನಕ್ಕೆ ಕಾರಣವಾಗುತ್ತದೆ. ಭಗವದ್ಗೀತೆ ಅಧ್ಯಾಯ ನಾಲ್ಕು ಶ್ಲೋಕ ಮೂವತ್ತಾರು. ಜ್ಞಾನದ ನೌಕೆಯಿಂದ ಪಾಪದಿಂದ ಮುಕ್ತಿ. ಶ್ಲೋಕ: ಅಪಿ ಚೇದಸಿ ಪಾಪೇಭ್ಯಃ ಸರ್ವೇಭ್ಯಃ ಪಾಪಕೃತ್ತಮಃ ಸರ್ವಂ ಜ್ಞಾನಪ್ಲವೇನೈವ ವೃಜಿನಂ ಸಂತರಿಷ್ಯಸಿ. ಮೂವತ್ತಾರು. ಅರ್ಥ: ಒಂದು ವೇಳೆ ನೀನು ಎಲ್ಲಾ ಪಾಪಿಗಳಿಗಿಂತಲೂ ಸರ್ವೇಭ್ಯಃ ಪಾಪೇಭ್ಯಃ ಮಹಾಪಾಪಿಯಾದರೂ ಪಾಪಕೃತ್ತಮಃ ಸಹ ಜ್ಞಾನವೆಂಬ ನೌಕೆಯಿಂದಲೇ ಜ್ಞಾನಪ್ಲವೇನೈವ ಎಲ್ಲಾ ಪಾಪವನ್ನು ಸರ್ವಂ ವೃಜಿನಂ ದಾಟಿಬಿಡುವೆ ಸಂತರಿಷ್ಯಸಿ. ಈ ಶ್ಲೋಕವು ಭಗವದ್ಗೀತೆಯ ನಾಲ್ಕನೇ ಅಧ್ಯಾಯದಲ್ಲಿ ಜ್ಞಾನಕರ್ಮ ಸಂನ್ಯಾಸ ಯೋಗ ಜ್ಞಾನದ ಅಸಾಧಾರಣವಾದ ಶುದ್ಧೀಕರಣ ಶಕ್ತಿಯನ್ನು ಎತ್ತಿ ಹಿಡಿಯುತ್ತದೆ. ಹಿಂದಿನ ಶ್ಲೋಕಗಳಲ್ಲಿ ಜ್ಞಾನದ ಶ್ರೇಷ್ಠತೆ, ಜ್ಞಾನವನ್ನು ಪಡೆಯುವ ವಿಧಾನ ಮತ್ತು ಜ್ಞಾನದ ಫಲವಾದ ಏಕತ್ವ ದರ್ಶನವನ್ನು ವಿವರಿಸಿದ ಕೃಷ್ಣನು ಈಗ ಆ ಜ್ಞಾನವು ಪಾಪಗಳಿಂದ ಸಂಪೂರ್ಣ ಮುಕ್ತಿಯನ್ನು ಹೇಗೆ ನೀಡುತ್ತದೆ ಎಂಬುದನ್ನು ದೃಢವಾಗಿ ಹೇಳುತ್ತಾನೆ.
ವಿವರವಾದ ವಿವರಣೆ. ಒಂದು. ಅಪಿಚೇದಸಿ ಪಾಪೇಭ್ಯಃ ಸರ್ವೇಭ್ಯಃ ಪಾಪಕೃತ್ತಮಃ. ಒಂದು ವೇಳೆ ನೀನು ಎಲ್ಲ ಪಾಪಿಗಳಿಗಿಂತಲೂ ಮಹಾಪಾಪಿಯಾದರೂ ಸಹ. ಕೃಷ್ಣನು ಇಲ್ಲಿ ಅತಿಶಯೋಕ್ತಿ ಬಳಸುತ್ತಾ ಜ್ಞಾನದ ಪ್ರಭಾವವನ್ನು ಮನದಟ್ಟು ಮಾಡಲು ಪ್ರಯತ್ನಿಸುತ್ತಾನೆ. ಪಾಪಕೃತ್ತಮಃ ಎಂದರೆ ಎಲ್ಲಾ ಪಾಪಗಳನ್ನು ಮಾಡಿದವರಲ್ಲಿ ಅತ್ಯಂತ ದೊಡ್ಡ ಪಾಪಿ ಎಂದು. ಇದು ಯಾರಾದರೂ ಎಷ್ಟು ದೊಡ್ಡ ಪಾಪಗಳನ್ನು ಮಾಡಿರಬಹುದು ಅಥವಾ ಎಷ್ಟೇ ಕೆಟ್ಟ ಕಾರ್ಯಗಳಲ್ಲಿ ತೊಡಗಿರಬಹುದು ಎಂಬುದನ್ನು ಸೂಚಿಸುತ್ತದೆ. ಸಾಮಾನ್ಯವಾಗಿ ಮನುಷ್ಯ ತನ್ನ ಪಾಪಗಳ ಬಗ್ಗೆ ಚಿಂತಿಸಿ ಭಯಪಡುತ್ತಾನೆ, ಮುಕ್ತಿ ಇಲ್ಲ ಎಂದು ಭಾವಿಸುತ್ತಾನೆ. ಆದರೆ ಕೃಷ್ಣನು ಅಂತಹ ಆಳವಾದ ಹತಾಶೆಯಲ್ಲಿದ್ದವರಿಗೂ ಆಶಾಕಿರಣವನ್ನು ತೋರಿಸುತ್ತಿದ್ದಾನೆ. ಎರಡು. ಸರ್ವಂ ಜ್ಞಾನಪ್ಲವೇನೈವ ವೃಜಿನಂ ಸಂತರಿಷ್ಯಸಿ. ಜ್ಞಾನವೆಂಬ ನೌಕೆಯಿಂದಲೇ ಎಲ್ಲಾ ಪಾಪವನ್ನು ದಾಟಿಬಿಡುವೆ. ಜ್ಞಾನಪ್ಲವೇನೈವ ಜ್ಞಾನವೆಂಬ ನೌಕೆಯಿಂದಲೇ. ಇಲ್ಲಿ ಜ್ಞಾನವನ್ನು ಪ್ಲವ, ದೋಣಿ ಅಥವಾ ನೌಕೆಗೆ ಹೋಲಿಸಲಾಗಿದೆ. ಪಾಪಗಳು ಅಥವಾ ಸಂಸಾರದ ಬಂಧನವನ್ನು ಸಾಗರಕ್ಕೆ ಹೋಲಿಸಲಾಗಿದೆ. ಸಮುದ್ರವನ್ನು ದಾಟಲು ದೋಣಿ ಬೇಕಾದಂತೆ ಪಾಪಗಳನ್ನು ದಾಟಿ ಮುಕ್ತಿ ಹೊಂದಲು ಜ್ಞಾನವೇ ಏಕೈಕ ಮತ್ತು ಪರಿಣಾಮಕಾರಿ ಸಾಧನ. ಏವ ಎಂಬ ಪದವು ಜ್ಞಾನವೊಂದೇ ಈ ಕಾರ್ಯವನ್ನು ಮಾಡಬಲ್ಲದು ಎಂಬುದನ್ನು ಒತ್ತಿ ಹೇಳುತ್ತದೆ. ಸರ್ವಂ ವೃಜಿನಂ ಎಲ್ಲ ಪಾಪವನ್ನು. ಇದು ಹಿಂದಿನ, ಈಗಿನ ಮತ್ತು ಭವಿಷ್ಯದ ಪಾಪಕರ್ಮಗಳು, ಅವುಗಳ ಫಲಿತಾಂಶಗಳು ಮತ್ತು ಸಂಸ್ಕಾರಗಳನ್ನು ಸೂಚಿಸುತ್ತದೆ. ಜ್ಞಾನವು ಇವೆಲ್ಲವನ್ನೂ ನಾಶಪಡಿಸುವ ಶಕ್ತಿಯನ್ನು ಹೊಂದಿದೆ. ಸಂತರಿಷ್ಯಸಿ ದಾಟಿಬಿಡುವೆ, ಸಂಪೂರ್ಣವಾಗಿ ಮೀರಿ ಹೋಗುವೆ. ಇದು ಪಾಪಗಳಿಂದ ಶಾಶ್ವತವಾದ ಮತ್ತು ಸಂಪೂರ್ಣವಾದ ಮುಕ್ತಿಯನ್ನು ಸೂಚಿಸುತ್ತದೆ. ಈ ಶ್ಲೋಕದ ಮಹತ್ವ. ಜ್ಞಾನದ ಶುದ್ಧೀಕರಣ ಶಕ್ತಿ. ಜ್ಞಾನವು ಅಜ್ಞಾನವನ್ನು ನಾಶಪಡಿಸುವ ಮೂಲಕ ಪಾಪಗಳ ಮೂಲವನ್ನೇ ನಿರ್ಮೂಲನ ಮಾಡುತ್ತದೆ. ಇದು ಪಾಪಗಳ ಫಲಗಳನ್ನು ಸುಟ್ಟುಹಾಕುವ ಸಾಮರ್ಥ್ಯವನ್ನು ಹೊಂದಿದೆ, ಏಕೆಂದರೆ ಪಾಪಗಳು ಅಜ್ಞಾನದಿಂದಲೇ ಹುಟ್ಟುತ್ತವೆ. ಆಶಾಕಿರಣ. ಈ ಶ್ಲೋಕವು ತಮ್ಮ ಹಿಂದಿನ ಕರ್ಮಗಳ ಬಗ್ಗೆ ಪಶ್ಚಾತ್ತಾಪ ಪಡುವವರಿಗೆ ಮತ್ತು ಭರವಸೆ ಕಳೆದುಕೊಂಡವರಿಗೆ ಮಹತ್ವದ ಆಶಾಕಿರಣವನ್ನು ನೀಡುತ್ತದೆ. ಎಷ್ಟು ದೊಡ್ಡ ಪಾಪಗಳನ್ನು ಮಾಡಿದ್ದರೂ ನಿಜವಾದ ಜ್ಞಾನವನ್ನು ಪಡೆದರೆ ಮೋಕ್ಷ ಸಾಧ್ಯ ಎಂದು ಇದು ಬೋಧಿಸುತ್ತದೆ. ಪಾಪದ ಸ್ವರೂಪ. ಗೀತೆಯ ಪ್ರಕಾರ ಪಾಪವು ಜ್ಞಾನದ ಕೊರತೆಯಿಂದ ಉಂಟಾಗುತ್ತದೆ. ನಾವು ಯಾರು, ಈ ಜಗತ್ತು ಏನು ಮತ್ತು ನಮ್ಮ ಕರ್ತವ್ಯಗಳೇನು ಎಂಬುದರ ಕುರಿತು ಅಜ್ಞಾನವಿದ್ದಾಗ ನಾವು ತಪ್ಪುಗಳನ್ನು ಮಾಡುತ್ತೇವೆ. ಜ್ಞಾನೋದಯವಾದಾಗ ಅಜ್ಞಾನವು ನಾಶವಾಗಿ ಪಾಪಗಳಿಗೆ ಆಧಾರವೇ ಇಲ್ಲವಾಗುತ್ತದೆ. ಕರ್ಮಬಂಧನದಿಂದ ವಿಮೋಚನೆ. ಜ್ಞಾನದಿಂದ ಪಾಪಗಳು ನಾಶವಾದಾಗ ಕರ್ಮಬಂಧನದಿಂದ ಸಂಪೂರ್ಣ ವಿಮೋಚನೆ ದೊರೆಯುತ್ತದೆ. ಇದು ಮೋಕ್ಷ ಅಥವಾ ಮುಕ್ತಿಗೆ ದಾರಿ ಮಾಡಿಕೊಡುತ್ತದೆ. ಗುರು ಶಿಷ್ಯ ಪರಂಪರೆಯ ಮುಂದುವರಿಕೆ. ಹಿಂದಿನ ಶ್ಲೋಕದ ನಾಲ್ಕು ಪಾಯಿಂಟ್ ಮೂರು ನಾಲ್ಕು ಮುಂದುವರಿಕೆಯಾಗಿ ಸದ್ಗುರುವಿನಿಂದ ಪಡೆದ ಜ್ಞಾನವೇ ಈ ಜ್ಞಾನನೌಕೆ ಎಂಬುದನ್ನು ಇದು ಸೂಚಿಸುತ್ತದೆ. ಸಂಕ್ಷಿಪ್ತವಾಗಿ ಮೂವತ್ತಾರನೇ ಶ್ಲೋಕದಲ್ಲಿ ಶ್ರೀಕೃಷ್ಣನು ಜ್ಞಾನದ ಅನಂತ ಶಕ್ತಿಯನ್ನು ಒತ್ತಿ ಹೇಳುತ್ತಾನೆ. ನೀನು ಎಲ್ಲಾ ಪಾಪಿಗಳಿಗಿಂತಲೂ ದೊಡ್ಡ ಪಾಪಿಯಾಗಿದ್ದರೂ ಸಹ ಜ್ಞಾನವೆಂಬ ದೋಣಿಯ ಸಹಾಯದಿಂದ ಎಲ್ಲಾ ಪಾಪಗಳನ್ನು ಸುಲಭವಾಗಿ ದಾಟಿಬಿಡುವೆ, ಸಂಪೂರ್ಣವಾಗಿ ಪಾಪಮುಕ್ತನಾಗಿ ಮೋಕ್ಷವನ್ನು ಪಡೆಯುವೆ ಎಂದು ಅರ್ಜುನನಿಗೆ ಭರವಸೆ ನೀಡುತ್ತಾನೆ.
ಭಗವದ್ಗೀತೆ ಅಧ್ಯಾಯ ನಾಲ್ಕು ಶ್ಲೋಕ ಮೂವತ್ತೇಳು ಜ್ಞಾನಾಗ್ನಿಯ ದಹನ ಶಕ್ತಿ. ಶ್ಲೋಕ: ಯಥೈಧಾಂಸಿ ಸಮಿದ್ಧೋರಗ್ನಿರ್ ಭಸ್ಮಸಾತ್ ಕುರುತೇರರ್ಜುನ ಜ್ಞಾನಾಗ್ನಿಃ ಸರ್ವಕರ್ಮಾಣಿ ಭಸ್ಮಸಾತ್ ಕುರುತೇ ತಥಾ. ಮೂವತ್ತೇಳು. ಅರ್ಥ: ಓ ಅರ್ಜುನನೇ, ಹೇಗೆ ಉರಿಯುವ ಅಗ್ನಿಯು ಸಮಿದ್ಧೋಲಗ್ನಿಃ ಇಂಧನಗಳನ್ನು ಯಥಾಂಸಿ ಬೂದಿ ಮಾಡುತ್ತದೋ ಭಸ್ಮಸಾತ್ ಕುರುತೆ, ಹಾಗೆಯೇ ತಥಾ ಜ್ಞಾನವೆಂಬ ಅಗ್ನಿಯು ಜ್ಞಾನಾಗ್ನಿಃ ಎಲ್ಲಾ ಕರ್ಮಗಳನ್ನು ಸರ್ವಕರ್ಮಾಣಿ ಬೂದಿ ಮಾಡುತ್ತದೆ ಭಸ್ಮಸಾತ್ ಕುರುತೆ. ಈ ಶ್ಲೋಕವು ಭಗವದ್ಗೀತೆಯ ನಾಲ್ಕನೇ ಅಧ್ಯಾಯದಲ್ಲಿ ಹಿಂದಿನ ಶ್ಲೋಕಗಳಲ್ಲಿ ನಾಲ್ಕು ಪಾಯಿಂಟ್ ಮೂರು ಮೂರರಿಂದ ಮೂವತ್ತಾರು ಜ್ಞಾನದ ಶ್ರೇಷ್ಠತೆ ಮತ್ತು ಪಾಪನಾಶಕ ಶಕ್ತಿಯನ್ನು ವಿವರಿಸಿದ ನಂತರ ಜ್ಞಾನದ ಶುದ್ಧೀಕರಣ ಶಕ್ತಿಯನ್ನು ಸ್ಪಷ್ಟವಾದ ಉಪಮೆಯೊಂದಿಗೆ ದೃಢೀಕರಿಸುತ್ತದೆ. ಇಲ್ಲಿ ಕೃಷ್ಣನು ಜ್ಞಾನವನ್ನು ಅಗ್ನಿಗೆ ಹೋಲಿಸುತ್ತಾನೆ. ವಿವರವಾದ ವಿವರಣೆ. ಒಂದು. ಯಥೈಧಾಂಸಿ ಸಮಿದ್ಧೋರಗ್ನಿರ್ ಭಸ್ಮಸಾತ್ ಕುರುತೇರರ್ಜುನ. ಓ ಅರ್ಜುನನೇ, ಹೇಗೆ ಉರಿಯುವ ಅಗ್ನಿಯು ಇಂಧನಗಳನ್ನು ಬೂದಿ ಮಾಡುತ್ತದೋ. ಅರ್ಜುನ. ಕೃಷ್ಣನು ಅರ್ಜುನನನ್ನು ನೇರವಾಗಿ ಸಂಬೋಧಿಸಿ ಈ ಉಪಮೆಯು ಅವನಿಗೆ ಸುಲಭವಾಗಿ ಅರ್ಥವಾಗುವಂತೆ ಮಾಡುತ್ತಾನೆ. ಸಮಿದ್ಧೋಲಗ್ನಿಃ ಚೆನ್ನಾಗಿ ಉರಿಯುತ್ತಿರುವ ಅಗ್ನಿ, ಪ್ರಜ್ವಲಿತ ಅಗ್ನಿ. ಅಂದರೆ ಸಣ್ಣ ಕಿಡಿ ಅಲ್ಲ, ಬದಲಿಗೆ ಎಲ್ಲವನ್ನೂ ದಹಿಸುವ ಸಾಮರ್ಥ್ಯವಿರುವ ಪ್ರಬಲ ಅಗ್ನಿ. ಯಧಾಂಸಿ ಇಂಧನಗಳು, ಮರ. ಇದು ಬೆಂಕಿಗೆ ಆಹುತಿಯಾಗುವ ವಸ್ತುಗಳನ್ನು ಸೂಚಿಸುತ್ತದೆ. ಅಗ್ನಿಯು ತನ್ನ ಸಂಪರ್ಕಕ್ಕೆ ಬರುವ ಯಾವುದೇ ಇಂಧನವನ್ನು ಸಂಪೂರ್ಣವಾಗಿ ಸುಟ್ಟು ಬೂದಿ ಮಾಡುತ್ತದೆ. ಈ ಭಾಗವು ಪ್ರಾಪಂಚಿಕ ಸತ್ಯವನ್ನು ವಿವರಿಸುತ್ತದೆ. ಇದನ್ನು ಅರ್ಜುನನು ಸುಲಭವಾಗಿ ಗ್ರಹಿಸಬಹುದು. ಬೆಂಕಿಯ ಮೂಲಭೂತ ಗುಣವೇ ದಹಿಸುವುದು. ಎರಡು. ಜ್ಞಾನಾಗ್ನಿಃ ಸರ್ವಕರ್ಮಾಣಿ ಭಸ್ಮಸಾತ್ ಕುರುತೆ ತಥಾ. ಹಾಗೆಯೇ ಜ್ಞಾನವೆಂಬ ಅಗ್ನಿಯು ಎಲ್ಲಾ ಕರ್ಮಗಳನ್ನು ಬೂದಿ ಮಾಡುತ್ತದೆ. ಜ್ಞಾನಾಗ್ನಿಃ ಜ್ಞಾನವೆಂಬ ಅಗ್ನಿ. ಇಲ್ಲಿ ಜ್ಞಾನವನ್ನು ಉರಿಯುವ ಅಗ್ನಿಗೆ ಹೋಲಿಸಲಾಗಿದೆ. ಇದು ಕೇವಲ ಬೌದ್ಧಿಕ ತಿಳುವಳಿಕೆಯಲ್ಲ, ಬದಲಿಗೆ ಆತ್ಮಸಾಕ್ಷಾತ್ಕಾರದಿಂದ ಉಂಟಾಗುವ ತತ್ವಜ್ಞಾನದ ಪ್ರಕಾಶ. ಸರ್ವಕರ್ಮಾಣಿ ಎಲ್ಲಾ ಕರ್ಮಗಳನ್ನು. ಇಲ್ಲಿ ಕರ್ಮ ಎಂದರೆ ಕೇವಲ ಬಾಹ್ಯ ಕ್ರಿಯೆಗಳಲ್ಲ, ಬದಲಿಗೆ ಆ ಕ್ರಿಯೆಗಳ ಫಲಿತಾಂಶಗಳು, ಅವುಗಳ ಸಂಸ್ಕಾರಗಳು, ಪ್ರಾರಬ್ಧ ಕರ್ಮಗಳು, ಸಂಚಿತ ಕರ್ಮಗಳು ಮತ್ತು ಅಜ್ಞಾನದಿಂದ ಉಂಟಾಗುವ ಎಲ್ಲಾ ಬಂಧನಗಳು. ಜ್ಞಾನವು ಶುಭ ಮತ್ತು ಅಶುಭ ಎರಡೂ ಕರ್ಮಗಳ ಫಲಗಳನ್ನು ದಹಿಸುತ್ತದೆ, ಏಕೆಂದರೆ ಕರ್ಮಫಲಗಳು ಅಜ್ಞಾನದಿಂದ ಉಂಟಾದ ಆಸೆ ಮತ್ತು ಲಗತ್ತುಗಳಿಂದ ಹುಟ್ಟುತ್ತವೆ. ಜ್ಞಾನವು ಈ ಆಸೆ ಮತ್ತು ಲಗತ್ತುಗಳ ಮೂಲವನ್ನೇ ನಾಶಪಡಿಸುತ್ತದೆ.
ಸರ್, ಇದು ಓಪನ್ ಆಗ್ಬಿಟ್ಟಿದೆ. ಅಲ್ಲೆಲ್ಲ ನೋಡ್ಬೋದು ಸರ್. ಗೋಡೆಗೆ ಕೆಲಸ ಮಾಡ್ಬೇಕಾದ್ರೆ ಗೋಡೆಗೆ ಎತ್ಕೊಂಡಿದೆ.
ಭಸ್ಮಸಾತ್ ಕುರುತೆ ತಥಾ. ಹೇಗೆ ಇಂಧನವನ್ನು ಬೂದಿ ಮಾಡುತ್ತದೋ ಹಾಗೆಯೇ ಬೂದಿ ಮಾಡುತ್ತದೆ. ಜ್ಞಾನವು ಕರ್ಮಗಳನ್ನು ಸಂಪೂರ್ಣವಾಗಿ ನಾಶಪಡಿಸುತ್ತದೆ.
ನಾನೇ ಎರಡು ದಿವಸ ಎರಡು ದಿವಸ ಹಂಗೆ ಸರ್.
ಅವು ಮತ್ತೆ ಫಲ ನೀಡುವಂತೆ ಮಾಡುವುದಿಲ್ಲ.
ಮಾತ್ರೆ ಎಲ್ಲ ಸ್ವಲ್ಪ
ಅಕ್ಷರಶಃ ಕರ್ಮಗಳು ಬೂದಿಯಾಗಿ ಪುನಃ ಉತ್ಪತ್ತಿಯಾಗದಂತೆ ಆಗುತ್ತವೆ.
ಅಲ್ಲಿ ಕೆಲಸ ಮಾಡ್ಬೇಕಾದ್ರೆ ಸ್ವಲ್ಪ ಮಿಷಿನರಿ ಅಲ್ವಾ, ಕಬ್ಬಣಕ್ಕೆ ಹಿಂಗೆ
ಈ ಶ್ಲೋಕದ ಮಹತ್ವ.
ಶುದ್ಧೀಕರಣದ ಖಾತರಿ: ಜ್ಞಾನವು ಕೇವಲ ಪಾಪಗಳನ್ನು ನಿವಾರಿಸುವುದಿಲ್ಲ, ಬದಲಿಗೆ ಅವುಗಳ ಮೂಲವನ್ನು ನಾಶಪಡಿಸಿ ವ್ಯಕ್ತಿಯನ್ನು ಕರ್ಮಬಂಧನದಿಂದ ಶಾಶ್ವತವಾಗಿ ಮುಕ್ತಗೊಳಿಸುತ್ತದೆ ಎಂಬುದಕ್ಕೆ ಇದು ಖಚಿತ ಭರವಸೆಯನ್ನು ನೀಡುತ್ತದೆ. ಜ್ಞಾನದ ಸರ್ವೋಚ್ಚ ಶಕ್ತಿ: ಭೌತಿಕ ಅಗ್ನಿಯು ಹೇಗೆ ಭೌತಿಕ ವಸ್ತುಗಳನ್ನು ಸುಡುತ್ತದೋ, ಹಾಗೆಯೇ ಜ್ಞಾನಾಗ್ನಿಯು ಸೂಕ್ಷ್ಮವಾದ ಕರ್ಮಬಂಧನಗಳನ್ನು ದಹಿಸುತ್ತದೆ ಎಂಬುದನ್ನು ಈ ಉಪಮೆ ಸ್ಪಷ್ಟಪಡಿಸುತ್ತದೆ. ಜ್ಞಾನವು ಎಲ್ಲಾ ಕರ್ಮಗಳಿಗಿಂತಲೂ ಶ್ರೇಷ್ಠ ಮತ್ತು ಅಂತಿಮವಾಗಿದೆ. ವಿಮೋಚನೆಗೆ ಏಕೈಕ ಮಾರ್ಗ, ಕರ್ಮದಿಂದ ಬಿಡುಗಡೆ ಹೊಂದಲು ಜ್ಞಾನವೇ ಅಂತಿಮ ಮಾರ್ಗ ಎಂಬ ಅಂಶವನ್ನು ಇದು ಪುನರುಚ್ಚರಿಸುತ್ತದೆ. ಭಕ್ತಿಗೆ, ಕರ್ಮಕ್ಕೆ, ಧ್ಯಾನಕ್ಕೆ ಅದರದೇ ಆದ ಪಾತ್ರವಿದ್ದರೂ ಅವು ಅಂತಿಮವಾಗಿ ಜ್ಞಾನಕ್ಕೆ ದಾರಿ ಮಾಡಿಕೊಡುತ್ತವೆ. ಮುಕ್ತಿಯ ಸ್ಥಿತಿ: ಕರ್ಮಗಳು ಬೂದಿಯಾದಾಗ ವ್ಯಕ್ತಿಯು ಮತ್ತೆ ಹುಟ್ಟು ಸಾವುಗಳ ಚಕ್ರಕ್ಕೆ ಸಿಲುಕುವುದಿಲ್ಲ. ಇದು ಮೋಕ್ಷ ಅಥವಾ ಜೀವನಮುಕ್ತಿಯ ಸ್ಥಿತಿಯನ್ನು ಸೂಚಿಸುತ್ತದೆ. ಸಂಕ್ಷಿಪ್ತವಾಗಿ, ಮೂವತ್ತೇಳನೇ ಶ್ಲೋಕದಲ್ಲಿ ಶ್ರೀಕೃಷ್ಣನು ಜ್ಞಾನದ ಅಸಾಧಾರಣವಾದ ಶುದ್ಧೀಕರಣ ಶಕ್ತಿಯನ್ನು ಸ್ಪಷ್ಟವಾದ ಉದಾಹರಣೆಯೊಂದಿಗೆ ವಿವರಿಸುತ್ತಾನೆ. ಹೇಗೆ ಉರಿಯುವ ಬೆಂಕಿಯು ಮರವನ್ನು ಬೂದಿಯಾಗಿಸುತ್ತದೆಯೋ, ಹಾಗೆಯೇ ಜ್ಞಾನವೆಂಬ ಅಗ್ನಿಯು ಎಲ್ಲಾ ಕರ್ಮಗಳನ್ನು ಅವುಗಳ ಫಲಿತಾಂಶಗಳೊಂದಿಗೆ ಸಂಪೂರ್ಣವಾಗಿ ಬೂದಿ ಮಾಡಿ ವ್ಯಕ್ತಿಯನ್ನು ಬಂಧನದಿಂದ ಮುಕ್ತಗೊಳಿಸುತ್ತದೆ. ಭಗವದ್ಗೀತೆಯ ವಿವರಣೆಗಳಿಗಾಗಿ ದಯವಿಟ್ಟು ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.